ಅಪ್ಪ, ಅಮ್ಮ ಚೆನ್ನಾಗಿದ್ದದ?
ಅಯ್ಯೋ, ಅವಳಿಗೆ ಕೂದಾಯಿ ಕಡಿದವ, ಚೆನ್ನಾಗವಳೆ. ತಿನ್ಕೊ ತಿನ್ಕೊಂಡು ಉಣ್ಕೊ ಉಣ್ಕೊಂಡು ಕೂತವಳೆ. ಇನ್ನೇನು ಏನು ಕೊಟ್ಟು ಕಟ್ಟೆ ಹಾಕಳ.
ಸುಮ್ಮನಿರಪ್ಪ ನೀನು. ಅಲಕನಪ್ಪ, ಯಾಕಪ್ಪ ಅಮ್ಮಂಗೆ ಬೈಯಕ್ಕೆ ಹೋಗಿದ್ದೆ ನೀನು? ಏನು ಮಾಡಕ್ಕೆ ಕೆಲಸ ಇಲ್ಲ ನಿನಗೆ, ಸುಮ್ಮನೆ ಇರಕಾಯ್ಕೊ ನೀನು. ಒಡೆದು ಬಡೆದು ಏನಾರು ಇನ್ನೂ ಬಿಟ್ಟಿಲ್ವಲ್ಲ ನೀನು. ಏ ಹೋಗಪ್ಪ, ನೀವು ಬುದ್ಧಿ ಕಲಿಯಕ್ಕಿಲ್ಲಕತ್ ನೀವು.
ಓ ಸುಮ್ಮನೆ ಮಗ, ಅವಳಿಂದ ಇಷ್ಟೆಲ್ಲ ಆಗಿದ್ದು ಕತೆ.
ಏನು ಅಮ್ಮ ಏನು ಮಾಡ್ತು ತಗೊಂಡಿನ ಮನೆ ಅಂತ ಹೇಳಿತಾ? ಅಮ್ಮಂದೇನು ತಪ್ಪಿದದು? ಹಾಂ, ಏನೋ ಬದುಕದ ಬಾಳದ ಅಂದ್ಬಿಟ್ಟು ತಕೊಳದ ಅಂತ ಅಂದಿರ್ಬೋದು ಒಂದು ಮಾತಾ. ನೀನಂದನೇ ನೀನು ಓಡಾಡ್ಕೊಂಡು ಮಾಡ್ದಾನೆ ಅಮ್ಮನೇ ಒಪ್ಕೊಂಡು ತಗೊಂಡಿತ್ತ? ನೀನು ವಿಚಾರಿಸ್ಬೇಕಾಗಿತ್ತು ಸರಿಯಾಗಿ. ನೀನು ವಿಚಾರಿಸ್ಬಿಟ್ಟು ಕರೆಕ್ಟಾಗಿ ಹೆಸರು ಇದ್ದಾವ ಏನು ಎಂತು ಅಂದ್ಬಿಟ್ಟು ರಿಜಿಸ್ಟರ್ ಮಾಡಿಸ್ಕೋತ ನಾನು ಅವತ್ತೆ ಫೋನ್ ಮಾಡಿದಾಗ ಏನಿಲ್ವಾ? ನಂಬಿಕೆ ಪ್ರಶ್ನೆ, ಅಯ್ಯೋ ನಂಬಿಕೆ ಸುಮ್ಕಿರವ, ಅಣ್ಣ ಅಣ್ಣ ನನ್ಗೆ ಗೊತ್ತು ಕತೆ, ಹಂಗೆ ಮಾಡ್ಬಿಟ್ಟಾರ ಹಂಗೆ ಹಿಂಗೆ ಅಂತಿದೆ. ಇವತ್ತಿನ ಕಾಲದಲ್ಲಿ ಯಾರಿಗೆ ಯಾರೂ ಇಲ್ಲ, ಯಾರನ್ನೂ ನಂಬಕ್ ಹೋಗ್ಬಾರ್ದು. ಎಷ್ಟು ಹೇಳಿದ್ರು ಕೇಳಿಲ್ಲ ನೀನು. ಇವತ್ತು ನೋಡಿದ್ರೆ ಹಿಂಗೆ ಅಮ್ಮನ ಮೇಲೆ ನೀನು ಹಿಂಗೆ ಆಡ್ತೀರ ಸರಿಯಪ್ಪ ನೀನು? ಬುದ್ಧಿ ಕಲ್ತಿರೋದು ನೀನು. ಏ, ಹೋಗಪ್ಪ ಹೋಗು, ನಿನಗೆ ಬುದ್ಧಿ ಇಲ್ಲ ಕತೆ ನಿನಗೆ. ಏನಾದ್ರು ಹೇಳಿದ್ರೆ ನಿಮಗೆ ಸುಮ್ಮನೆ ಪಾಪ ನಿಮಗೆ. ಅಮ್ಮನ್ಗೆ ಕೊಡ್ದಿ ನೀನು ಒಡೆದು ಬಡಿದು ಎಲ್ಲ ಚಂದವಾ?
ಓ ಒಡೆಗೆ ಹೋಗಿದ್ದ ಸುಮ್ಕೆ ಮಗ, ಹನ್ನೆರಡು ಗಂಟೆ ಗಂಟ್ಲು ಹೊಲ್ತಕ್ಕೆ ಹೋಗಿರೋನ್ಗೆ ಇಟ್ಟು ತಗೊಬಂದು ಕೊಡಬೇಕು ಅನ್ನೋದು ಜ್ಞಾನ ಇಲ್ವಾ? ತಿರ್ಗಾ ಎಲ್ಲರೂ ನನಗೆ ಬೈತಿರಲ್ಲ. ಕೂತ್ಕೊಂಡು ಮನೇಲಿ ಏನು ಮಾಡ್ಯಾಳು ಸಂದುವೆ, ಬಂದು ಒಂಚೂರು ಹೊಲ್ತಕ್ಕೆ ಬಂದು ಕೆಲಸ ಮಾಡಿದ್ರೇನು ಕರ್ಗದಳ ಹೇಳ್ತೀಯಲ್ಲ ನೀನು? ಆಳು ಕಾಳು ಕರ್ಕೊಂಡು ಆಗ್ಲಾರೆ ಮಾಡಿಸ್ತಿದ್ದೆ, ಮನೇಲಿ ಮಡಿಕೊಂಡಿದ್ದೆ ಇವಳನ್ನ. ಈ ವಯಸ್ಸಲ್ಲೂ ಇವಳು ದೊಡ್ಡದಾದ ಹೆಣ್ಣಂಗೆ ಇವಳು ಕೋಣೆಲಿ ಇರಬೇಕು ಅಂದ್ರೆ ಹೆಂಗಾದದ ಮಗ? ಪರಿಸ್ಥಿತಿಗೆ ಹೊಂದ್ಕೊಂಡು ಹೋಗ್ಬೇಕಲ್ವಾ, ಕೆಲಸ ಮಾಡಬೇಕು. ಏನು ಶುಂಠಿ ಹೊಲದಲ್ಲಿ ಕಳೆ ಬೆಳೆ ನಿಂತದೆ. ಈಗ ಆಳುಗಳು ಕರ್ಕೊಂಡು ಹೆಂಗವ ಹೆಂಗೆ ಮಾಡ್ತಾನೆ ಹೇಳು ಮತ್ತೆ. ಆಳುಗಳು ಕರೆದ್ರೆ ಕೈ ಮೇಲೆ ಕಾಸು ಕೇಳ್ತಾರೆ, ಎಲ್ತಾರೆ ನನ್ನ ಕಾಸ? ಮನೆ ಒಳಗೆ ಚಿತ್ರ ವಿಚಿತ್ರ ಆಗಿ ಹಿಂಸೆ ಆಗೋದು ನನಗೆ. ಕೈಲಿ ಒಂದು ರೂಪಾಯಿ ಇಲ್ಲ, ಅಲ್ಲಿ ಇಲ್ಲಿ ಇದ್ದಿದ್ದು ಅವ್ರ ಇವ್ರಿಗೆ ಬಡ್ಡಿಗೆ ಅಂತ ಬಿಟ್ಟು ದುಡ್ಡೆಲ್ಲ ಕಿತ್ತಿ ಆ ಮನೆ ಮನೆ ಅನ್ಕೊ ಮನೆ ಮೇಕಾಕ್ಬಿಟ್ಟು ಇವತ್ತು ಬರ್ಕೈಲಿ ಕುಂತೀನಿ ನಾನು. ಏನಂತ ಹೇಳೋದು ಹೇಳು ಮತ್ತೆ. ನನ್ನ ಕಷ್ಟ ಯಾರು ಕೊಟ್ಟು ಹೇಳ್ಕೊಳಲ್ಲ ಮಗ, ನನಗೆ ಯಾರು ಅರ್ಥ ಮಾಡ್ಕೊಳ್ಳೋರು ಇಲ್ಲಕ್ಕಂತ ಹೋಗು. ಯಪ್ಪ ದೇವ್ರೇ, ಬ್ಯಾಡವೇ ಬೇಡ, ಜನ್ಮವೇ ಬೇಡ ಅನ್ಸ್ಬಿಟ್ಟದೆ. ಬಡ್ಡೆದ ಗೋಪಾಲಣ್ಣ ಯಾವ ಕೆಲಸ ಮಾಡ್ದ ಸಿಕ್ಬಿಟ್ರು ಮಾತ್ರ ಕತ್ರ ಸಾಕ್ಬಿಟ್ಟು ಜೈಲ್ಗೆ ಹೋಗೋದಲ್ಲಿ. ಆ ಬಡ್ಡೆದಿನ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ. ಸುಮ್ಮನೆ ಇದ್ದು ಹೊಲ್ತಾಗ ಬಂದು ಹೊಸಿಗೂ ಆಗಿರಲಿಲ್ಲ ಕಣ್ಮಗ. ತಕೋ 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 ಅಂತ ಉಬ್ಬಿಸಿ ಇವತ್ತು ನನ್ನ ಈ ಪರಿಸ್ಥಿತಿ ಮಾಡ್ಬಿಟ್ನದ ಬಡ್ಡೆದ. ಸಿಗಬೇಕು ಅವನು, ಅವನವನ್ನ ಕತ್ತರಿಸ್ಬಿಟ್ಟು ಜೈಲ್ಗೆ ಹೊಟ್ಟೋಯ್ತೀನಿ ಆಗಿದ ಅಲ್ಲಿ ಅಂದ್ಬಿಟ್ಟು ತರದ್ರ ಬಡ್ಡೆದನ್ನ. ಇವಳು ಅವು ಏನೋ ಹಂಗೆ ಆಯಿತು, ಏನೋ ನಾವು ತಿಳುವಳಿಕೆ ಇರಬೇಕಾಗಿತ್ತು ನಮಗೆ. ನಾವು ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ. ನಾವು ದಡ ಬಿದ್ದೋ ಬಿಡು, ಹಳ್ಳಕ್ಕೆ ಬಿದ್ದೋ. ಇವತ್ತು ದಬಾಯಿಸ್ಕೊಂಡು ಹೇಳೋದು ಹೆಂಗೆ ಅಂತ ನನಗೆ ಏತ್ನೆ ಆಗದೆ ಕಣ್ಮಗ. ಜನಗಳು ಹುಸಿ ಆಡ್ಕೊತಿದಾರೆ, ಆಲೆ ಬೇಕಾದಷ್ಟು ಆಡ್ಕೊತಾವ್ರೆ. ಹಾಂ, ಓ ಹಿಂಗೆ ಹೋಗ್ಬಿಟ್ಟು ದುರಾಸೆ ಪಟ್ಕೊಂಡು ಹಿಂಗೆ ಇರೋ ಬದುಕು ಬಾಳನ್ನು ಕಳ್ಕೊಂಡ್ರು ಅಂತ ನಮ್ಗೆ ಆಗ್ಲಾರ್ದವ್ರು ನಗಿತಾ ಕುಂತವ್ರೆ ಗೊತ್ತಾ. ಅಂಥವ್ರ ಮುಂದ್ಗಡೆ ಹೆಂಗಾರು ಮಾಡಿ ದಬಾಯಿಸಿ ನಾವು ಮೇ ಕೇಳಬೇಕು ಅಂತ ನಾನು ಹಗಲು ರಾತ್ರಿ ಹೊಲ್ತಾವೆ ಸಾಯ್ತಾವೆ ಕಣ್ಮಗ. ಅದೊಂಚೂರು ಶುಂಠಿದ್ ಬಂದ್ಬಿಟ್ರೆ ಅಚ್ಚುಕಟ್ಟಾಗಿ ಹೆಂಗೆ ಮೊದ್ಲಂಗೆ ನಮಗೆ ಮನೆಗೆ ಲೋನ್ ಏನಾರು ಕ್ಲಿಯರ್ ಮಾಡ್ಕೊಂಡು ಒಡವೆ ಗಿಡವೆ ಬಿಡ್ಸ್ಕೊಬಿಟ್ಟು ಮೊದ್ಲು ಹೆಂಗಿದ್ದು ಹಂಗೆ ಇರೋದ ಬುಡತ್ತಾಗೆ ಏನೋ ಆರಾಮದಲ್ಲಿ ಲಾಸ್ ಆಯಿತು ಅಂತ ಅಂದ್ಕೊಂಡು ಆ ಮನೆಗೆ ಹೋದ್ರು ಹೋಲಿ ಅಂದ್ಕೊಂಡು ನಾನು ಏನೇನು ಸತ ಪ್ರಯತ್ನ ಪಡ್ತೇವನಿ. ಇವಳು ಒಂಚೂರು ಹೊಲ್ತಾಗ ಬರೋಕಿಲ್ವಲ್ಲ ಇವಳು, ಹಿಂಗಾದ್ರೆ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಮಗ ಹೇಳ್ತೀಯಲ್ಲ ನೀನು, ನನಗೆ ತಲೆ ಕೆಟ್ಟೋಗೋದಂಗಾಗದೆ. ಆಮೇಲೆ ಸುಮ್ಮನೆ ಕೂತ್ಕೊಂಡು ಮಾತಾಡೋದು, ಎಷ್ಟೊತ್ತಿನಲ್ಲೂ ಕೂತ್ಕೊಂಡು ಮನೆ ತಾವ ಮಾತಾಡ್ತಾ ಕೂತ್ಕೊಂಡ್ರೆ ತಿನ್ನಕ್ಕೆ ಉಣ್ಣಕ್ಕೆ ಮುಂದಕ್ಕೆ ಬಂದದ ಮಗ. ಆವತ್ತಾರೇ ನಾನು ಅನುಕೂಲವಾಗಿದ್ದೆ. ನಮ್ಮ ಹೊಲ್ತಕ್ಕೆ ಇಪ್ಪತ್ತು ಮೂವತ್ತು ಜನ ಆಳುಗಳು ಕರ್ಕೊಂಡು ಕೆಲಸ ಮಾಡಿಸೋ ಕೆಪಾಸಿಟಿ ಇತ್ತು. ಇವತ್ತು ಮೂರು ಜನ ಆಳುಗಳು ಕರ್ಕೊಳ್ಳೋಕ್ಕೂ ನನಗೆ ಇದಿಲ್ಲ. ಕೈ ಮೇಲೆ ಕಾಸು ಕೇಳ್ತಾರೆ ಕಣ್ಮಗ, ಎಲ್ಲಿ ತಂದು ಕೊಡೋದು ನಾನು, ಎಲ್ಲಿ ತಂದು ಕೊಡೋನು ಹೇಳು.
ಕೆಲಸ ಮಾಡಿದ್ರೆ ಅವಳಿಗೆ ಅವಮಾನ ಆದದವ, ಅವಮಾನ ಆದದ.
ಅಪ್ಪ ಅಮ್ಮನಿಗೂ ಈಗ ದುಡ್ಡು ಕಳ್ಕೊಂಡದೆ, ಒಡವೆ ಕಳ್ಕೊಂಡದೆ, ಅವಳಿಗೂ ಏತ್ನೇ ಇರಕ್ಕಿಲ್ವಾ? ನೀನು ಏಕ್ ತುಂಬಿಂಗ ಆಡಿದ್ರೆ ಹೆಂಗಪ್ಪ? ಸುಮ್ಮನಿರಪ್ಪ. ಪಾಪ ಅಮ್ಮ ಅಳ್ತಿತ್ತು, ಮಕ ಹೊಡ್ದಾಕಿದಿ ಅಂತಲ್ಲ, ಹಂಗ ಬುದ್ಧಿ ಕಲಿಯೋದು.
ಹಂಗಲ್ಲ ಕಣವ, ಅವಳು ಕೆಲಸ ಮಾಡಿದ್ರು ಸಿಕ್ಕಿಲ್ಲ, ಒಂಚೂರು ಊಟನಾರು ತಂದು ಕೊಡ್ಬೇಕಲ್ವ ಹೊಲ್ತಕ್ಕೆ. ಹಂಗೆ ಹೊಸ್ಕೊಂಡು ಸಾಯನವ ನಾನು. ನೀನು ಒಳ್ಳೆ ನಿಮ್ಮ ಅಮ್ಮನ ಮುಗ್ನ ಯಾರು ಕೇಳ್ತೀಯಲ್ಲ ನೀನು, ಹೊಸ್ಕೊಂಡಿರಕತ್ತದ ನಾನು ಹೇಳು.
ಕಾಣಕಂತ ಹೋಗಪ್ಪ, ಕಾಣಕಂತ ಹೋಗತ್ತಾಗೆ. ನಿನ್ಗೆ ಹೇಳೋದು, ಅಮ್ಮನ್ಗೆ ಹೇಳೋದು, ಅವರು ಸೂರ್ಯಚಂದ್ರ ಅವರು
ಹ್ಞೂ, ಅವರು ಒಂದು ಬಡ್ಡೆ ತವೇನ ಆ ಬಡ್ಡೆ ತವ ಇನ್ನು ನಾನು ಸತ್ರು ಬೇಡಕನ್ ಮಗ. ಈ ಮನೆ ಆಸ್ತಿ ಇರೋ ಪರವಾಗಿಲ್ಲ, ನಿನ್ನ ಹೆಸ್ರು ಬರ್ಕೊಡ್ತೀನಿ. ಸಾಯ ಗಂಟವ ನಮಗೆ ಸತ್ಯಾಗಿರೋ ಮಾಡ್ಕೊಂಡು ಉಣ್ತೀವಿ. ವಯಸ್ಸಾದ ಕಾಲಕ್ಕೆ ನಮಗೆ ಒಂಚೂರ ನೀನು ನೋಡ್ಕೊಬಿಡು ಮಗ. ಆಸ್ತಿ ಮನೆ ಗಿನೆಲ್ಲ ನಿನ್ನ ಹೆಸ್ರಿಗೆ ಬರೆಯೋದು ನಾನು. ಏನು ಅವ್ರ ತಾತನ ಆಸ್ತಿ ಅವೇ ಅರ್ಧ ಎಕರೆ ಇಬ್ಬರು ಕಾಲು ಕಾಲು ಎಕರೆ ಹಂಚ್ಕೊಳ್ಳಿ ಬಡ್ಡೆ ತಾವು. ನಾನು ಸಂಪಾದನೆ ಮಾಡಿರೋದ್ರಲ್ಲಿ ಒಂದು ಕುಂಟೆನೂ ಕೊಡೋಕ್ಕಿಲ್ಲ. ಇವತ್ತು ಕಷ್ಟದಲ್ಲಿ ನಮ್ಮ ಮಗನು ನಮ್ಮ ಅಪ್ಪನ ಕಷ್ಟದಲ್ಲಿ ಅವರೇ ಹೋಗಿ ನೋಡಬೇಕು, ಮಾತಾಡಿಸ್ಬೇಕು ಅನ್ನೋದು ಒಂದು ಜ್ಞಾನ ಇಲ್ದನೆಯ ಸ್ವಾರ್ಥಿಗಳಂಗೆ ಅವ್ರವ್ರದ್ದು ಅವ್ರವ್ರ ಇಷ್ಟ ಬಂದಂಗೆ ಇದ್ದು ಬಿಟ್ರೆ ಆಮೇಲೆ ಬಂದಾರ. ಇವತ್ತು ಕಷ್ಟಪಟ್ಟು ಸಂಪಾದನೆ ಮಾಡ್ತೀನಿ, ನಾಳೆ ದಿವಸ ಬಂದು ದಿಲ್ದಾಲ್ ಮಾಡಕ್ಕೆ ಬರ್ತಾರೆ ಅಲ್ವಾ. ಆ ಬಡ್ಡೆ ಹಾಕೊಂಡು ನಾನು ಮನೆ ಒಳಗೆ ಸೇರ್ಸೋಣ ನಾನು. ಇವತ್ತು ಈ ಕಷ್ಟದಲ್ಲಿ ಆಗದೋದ್ರನ್ನ ನಾನು ಮಾತಾಡಿ ಏನು ಬರ್ತಿತ್ತು?
ಫೋನು ಮಾಡಿಲ್ವಪ್ಪ?
ಮಾಡಿಲ್ಲ ಕಣ್ಮಗ, ಮಾಡಿಲ್ಲ, ಫೋನು ಮಾಡಿಲ್ಲ. ಬದುಕಿದ್ದೀರಾ ಸತ್ತಿದ್ದೀರಾ ಅಂತ ಒಂದು ಮಾತು ಕೇಳಕ್ಕೆ ಮಾಡಿಲ್ಲ. ಏ ಬಡ್ಡೆ ತಾವು ಸರಿಲಕ್ಕದ್ ಬಿಡು, ನನಗೆ ಎಕಡ ತಕ ಹೊಡ್ಕೋಬೇಕು ಇರೋದ್ರಲ್ಲಿ ಇರ್ದನೆ ಬಿಟ್ಟು ನಾನು. ನಾನೇನು ಮಗ ನಾನು ಆಸೆ ಮಾಡಿದೆ ಅಂದರೆ, ಈಗ ಇರೋ ಮನೆ ಊರಲ್ಲಿರೋ ಮನೆ ನಿನಗಾಯ್ತದೆ. ಇನ್ನು ಮೈಸೂರು ಮನೆಯೂ ಎರಡು ಅಪ್ಟರ್ ಮನೆ ಅಲ್ವಾ ಅದು, ಇಬ್ರಿಗೂ ಬೇಕಾದ್ರೆ ಅಲ್ಲೇ ಹೋಗಿ ಸೇರ್ಕೊಳ್ಳಿ, ಏನೋ ಕೆಲಸ ಪಲ್ಸಕ್ಕೆ ಹತ್ರ ಆಯ್ತದೆ ಮನೆನೂ, ಹೆಂಗೋ ಇತ್ಕೊಳ್ಳಿ ಅಂತ ನಾನು ಆಸೆ ಮಾಡಿದ್ರೆ ಇವರು ಅವತ್ತೇ ಜಗಳ ಆಡ್ಕೊಂಡು ಹೊಂಟೋದ್ರು ಕಣ್ಮಗ, ಅವತ್ತೇ ಜಗಳ ಆಡ್ಕೊಂಡು ಹೊಂಟೋದ್ರು. ಬೇಡವೇ ಬೇಡ ನಮಗೆ ಅಂದ್ಕೊಂಡು ಇದ್ದಾಗಲೇ ಈಗೇನು ಹೋಗಲಿಲ್ಲ ಅವರು, ಮನೆ ಹಿಂಗೆಲ್ಲ ಆದಮೇಲೆ ಹೋಗಲಿಲ್ಲ, ಮೊದಲೇ ಹೊಂಟೋದ್ರು ಬಡ್ಡಿ ಹಾಕ್ಳು ತಗೊಂಡಾಗಿತ್ತು. ಇಲ್ಲ ಅಂದ್ರೆ ಬೇಡವೇ ಬೇಡ ನಾನು ಹಂಗೂ ಅವನ್ನ ವಿಚಾರಿಸ್ದೆ ಗೋಪಾಲಣ್ಣ ಬಡ್ಡೆದನ್ನ, ಬೇಡ ತೆಗೆ ದುಡ್ಡು ವಾಪಸ್ ಕೊಟ್ಬಿಡಿ ಅಂತ. ಕೊಡೋಕಿಲ್ಲ ಅಂದ. ಅವ್ನು ಮಾಡಿರೋದೇ ಮೋಸ ಅಲ್ವಾ, ಇನ್ನೇನು ಕೊಟ್ಟನು ಇನ್ನೇನು ಕೊಟ್ಟನು ಮಗ. ಆಗ ಅದಕ್ಕೆ ಮಗ ಬರ್ಕೊಡ್ತೀನಿ, ನಾನು ಸಂಪಾದನೆ ಮಾಡಿರೋ ಆಸ್ತಿ ಮನೆಯಲ್ಲಿ ನಿನ್ನ ಹೆಸ್ರು ಬರಿತೀನಿ, ನೀನು ನೋಡ್ಕೊವಲ್ಲ.
ಅಪ್ಪ ಯಾವ ಆಸ್ತಿ ಬದುಕು ಬೇಡ, ಏನು ಬೇಡ. ಈಗ ನೋಡ್ಕೊಳಕ್ಕೆ ನೀನು ಆಸ್ತಿ ಬದುಕನೆ ಬರ್ಕೊಡ್ಬೇಕಾ? ಸುಮ್ಮನಿರು, ಏನೂ ಇಲ್ವ ನಮಗೆ? ಈ ದೇವ್ರು ಬೇಕಾದಂಗೆ ಕೊಟ್ಟಾನೆ, ಸುಮ್ಕಿರಪ್ಪ.
ನೆಮ್ಮದಿಯಾಗಿರವ, ನೀನಾರು ನೆಮ್ಮದಿಯಾಗಿರು.
ಆಯಿತು ನಡಿ, ಊಟ ಮಾಡಿ ನಡಿ.
ಬೇಡಕ ಸುಮ್ಕಿರೋ, ಬೋರಾಗ ಮಾಡ್ಕೊಬಂದೆ.
ಒಂದ್ ಸ್ವಲ್ಪ ಊಟ ಮಾಡಿ ನಡಿಯಪ್ಪ, ನಡಿ ಕೊಟ್ಟನ ಸ್ವಲ್ಪವ.
ಬೇಡ ಬೇಡ, ಬೋರಾಗ ಊಟ ಮಾಡ್ಕೊಬಂದೆ, ಕಾಫಿ ಕುಡ್ದಲ್ಲ ಬಿಡವ, ಬೇಡಕನ. ಬಾ ಗೌರಿ ಹಬ್ಬಕ್ಕೆ ಬಾ ಉತ್ಲಂತೆ ಬವ್ವ ಹೋಗೋದಿಲ್ಲ ಅಂದ್ರೆ ಇಲ್ಲಿಯೇ
ಅಪ್ಪ ಇಲ್ಲಿ ಮಾಡೋದು ಬೇಡವಾ? ಗೌರಿ ಹಬ್ಬದ ದಿವ್ಸ ಮಾಡ್ಬಿಟ್ಟು ನಾನು ಒತ್ಲಂತೆ ಬರ್ತೀನಿ ನಡಿ.
ಕೆಲ್ಸಕ್ಕೆ ಹೋಯ್ತಾ?
ಹ್ಞೂ ಕೆಲ್ಸಕ್ಕೆ ಹೋಗೋರೆ.
ನಿಮ್ಮ ಅತ್ತೆ ಚೆನ್ನಾಗಿದ್ದವ?
ಹ್ಞೂ ಚೆನ್ನಾಗಿದೆ ಕಣಪ್ಪ.
ಎಲ್ಗೋಯ್ತು?
ಈಗ ಇಲ್ಲಿತ್ತು, ಇಲ್ಲಿ ಪಕ್ಕದ ಮನೆ ಆಂಟಿ ಮನೆಗೆ ಹೋಗಿರ್ಬೋದು. ಅರೇನಾ
ಕರಿಯವ ಕರಿ, ಹ್ಞೂ ಹೇಳ್ಬಿಟ್ಟು ಹೋಯ್ತೀನಿ.
ನೋಡ ಸುಮ್ಕಿರು, ಆಮೇಲೆ ಹೋಗುವಂತೆ ಏನಂಗ ಹತ್ರ ಮಾಡಿ ನೀನು ಹೋಯ್ತೀನಿ ಹೋಯ್ತೀನಿ ಅಂತ.
ಇಲ್ಲ ಹೊಸಿ ಶುಂಠಿ ಹೊಸಿ ಔಷಧಿ ಹೊಡಿಬೇಕನ್ ಮಗ.
ಆಯಿತು ಸುಮ್ಕಿರು, ಆ ಅಮ್ಮನ ಕೂಡ ಜಗಳಕ್ಕೆ ಹೋಗ್ಬೇಡ ಕಣಪ್ಪ, ಇನ್ನು ಏನು ಮಾಡಿಯಪ್ಪ?
ಅಮ್ಮ ಏನು ಬೇಕು ಅಂತ ಮಾಡಿದ, ಅಮ್ಮಂದು ಏನು ತಪ್ಪಿದದು ಇದರಲ್ಲಿ? ಏನು ತಪ್ಪಿದದು? ಮನೆ ತಕೊಳ್ಳೋದು ಅಂತ ಹೇಳಿರೋದು ನೀನು, ಅದಕ್ಕೆ ಅಮ್ಮ ಸಹಾಯ ಮಾಡಿರೋದು ಅಮ್ಮ. ಈಗ ನೀವು ನೀವೇ ಕಚ್ಚಾಡ್ಕೊಂಡು ಕೂತ್ಕೊಂಡ್ರೆ ಚಂದವಾ? ಸುಮ್ಮನೆ ಒಡೆದು ಬಡಿದೆಲ್ಲ ಬಿಟ್ಟಾಕ್ಬಿಟ್ಟು. ಈಗ ನನಗೂ ಅರ್ಥ ಆಯ್ತದೆ, ನೀನು ನೀನು ಕೋಪಕ್ಕೆ ಹೋಗಿ ಅಮ್ಮನಿಗೆ ಹೊಡೆದು ಬಿಡೋದು, ಅಮ್ಮನ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು, ಆಮೇಲೆ ದಿಕ್ಕು ಯಾರು ನಿನಗೆ? ಯಾರಪ್ಪ ದಿಕ್ಕು? ಈಗಲೇ ನಿನ್ನ ಮಗ ಸೊಸೆರು ನೀನು ನೋಡ್ತಾ ಇಲ್ಲ, ಆಮೇಲೆ ಯಾರು ನೋಡೋರು ನಿನ್ನ? ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಸುಮ್ಮನಿರು. ಹಂಗೆ ಒಡೆದು ಬಿಡೋದವೆಲ್ಲ ಇಟ್ಕೊಬೇಡ ನೀನು. ಇನ್ನೊಂದು ದಿವಸ ಕೈ ಮಾಡಂಗಿಲ್ಲ ನೀನು. ಕೈ ಮಾಡಿದ್ರೆ ಮಾತ್ರ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ ನೀನು. ಅದೇನಪ್ಪ ಒಡೆದು ಬಡಿದು ನೀನು ಬಾಯಲ್ಲಿ ಹೇಳ್ಬೇಕು, ಬಾಯಲ್ಲಿ ಮಾತಾಡಬೇಕು. ಅಯ್ಯೋ, ಏನು ಕೈಲಿ ಏನು ಮಾತಾಡೋದು ನೀನು?
ನಾನು ಯಾಕೆ ಮಗ ಹೊಡ್ಯಕ್ಕೆ ಹೋಗಾನೆ, ನನಗೆ ಹುಚ್ಚ ಅವಳು ಹೊಡ್ಯೋಕೆ. ಸುಮ್ಮನಿರು.
ಕಾಣಕ ತೋಗಪ್ಪ, ಅದೇನೋ ಕಾಣಕನ ಹೋಗು. ಆ ಭಗವಂತನಿಗೆ ಗೊತ್ತು ಕಂತ ತಗೆ. ದೇವ್ರ ದಯದಿಂದ ಹೆಂಗೋ ಎಲ್ಲ ಒಳ್ಳೇದಾಗ್ಬಿಟ್ರೆ ಸಾಕು ಕಣಪ್ಪ. ಅಪ್ಪ ಅಂತಾನೆ ಮಾವರ್ಗೆ ಹೇಳಿವೆ.
ಏನು ಹೇಳಿ ಮಗ, ಹೇಳ್ತೀನಿ ಅಂದೆ ಮಾದೇವನ್ಗಾರು ಹೇಳ್ತೀನಿ, ಅವ್ನು ಏನಾರು ಸಹಾಯ ಮಾಡೇ ಮಾಡ್ತಾನೆ ಅಂತಂದರೆ ಯಾವುದೇ ಕಾರಣಕ್ಕೂ ಹೇಳಕ್ಕೆ ಕೂಡ್ದು ಆಡ್ಕೋತಾರೆ ಅಂತ ಕುಂತವಳೆ.
ಹ್ಞೂ, ಆಡ್ಕೊಳಕ್ ಬಂದ್ಬಿಡ್ತಾರೆ. ಅಮ್ಮನ್ಗೆ ತಲೆ ಕೆಟ್ಟೋಗಿದ್ದದ ಪಾಪ, ಅವರೇ ಕಾಡ್ಕೊಂಡರು. ಸರಿ, ಅವ್ರನ್ನ ಯಾಕಪ್ಪ ನಿಷ್ಠುರ ಮಾಡ್ಕೊಂಡ್ರಿ ನೀವು? ಅವ್ರನ್ನ ನಿಷ್ಠುರ ಮಾಡ್ಕೊಂಡ್ರಿ?
ಅವ್ವ ನನಗದು ಗೊತ್ತಿಲ್ಲ, ಅದು ನಿಮ್ಮ ಅಮ್ಮನಿಗೂ ಕೇಳಬೇಕು ಅಷ್ಟೇ ನೀನು, ನನಗೆ ಗೊತ್ತಿಲ್ಲ ಕಣವ. ನಾನು ಚೆನ್ನಾಗೇ ಮಾತಾಡ್ತೀನಲ್ಲ, ಚೆನ್ನಾಗೇ ಮಾತಾಡ್ತಿದ್ದೆ. ಈಗ ಮಾತ್ರ ಅವಳು ಫೋನು ಮಾಡಬೇಡ, ಮಾತಾಡ್ನು ಬೇಡ ನೀನು, ಈ ಮನೆ ಹೋಗಿರೋ ವಿಷಯ ಹೇಳ್ಬೇಡ ನೀನು, ಅವ್ರು ಆಡ್ಕೋತಾರೆ ಅಂದ್ಕೊಂಡು ಇವಳಂಗೆ ಕುಂತಾಳಪ್ಪ.
ಹಬ್ಬ ಗಿಬ್ಬು ಕೇಳಕ್ ಬಂದಿಲ್ಲಪ್ಪ.
ಬಂದ್ಗಿಂದರೆ ಹೆಂಗೋ ನೋಡದ ಓದಂಗಾಯ್ತ ಅವಳು, ಅವಳೇ ಒಡವೆ ಇಲ್ಲ ವಸ್ತು ಇಲ್ಲ ಅಂತ ಕೂತಾವಳು ಅವಳು. ಓದಂಗಾಯ್ತಾ ಹೋದ್ರು ಹೋಯ್ತಾಳೆ, ಬಿಟ್ರು ಬಿಡ್ತಾಳೆ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬಿಡ್ದು. ನೀನು ಯಾವಾಗ ಬಂದ್ಯವ?
ನೋಡ್ತೀನಪ್ಪ, ಇವ್ರು ಬರ್ಲಿ ಕೇಳ್ತೀನಿ. ಮಾಮೂಲಿ ಗೌರಿ ಹಬ್ಬ ಮಾಡ್ಬೇಕಲ್ಲ ಇಲ್ಲವೇ? ಇಲ್ಲಿ ಮಾಡಿ ನಾನು ಮಡಗ್ಬಿಟ್ಟು ಬರ್ತೀನಿ.
ಬಾ, ಯಾವಾಗ ಶುಕ್ರವಾರ ಶನಿವಾರ ಅಲ್ವಾ ರಜೆ ಇರ್ತದಲ್ಲ ಐಕ್ಳಿಗೆ ಮಗಿಗೆ, ಭಾನುವಾರ ಇದ್ದು ಬೇಕಾದ್ರೆ ಸೋಮವಾರ ಅಷ್ಟೊತ್ತಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಬಂದ್ಬಿಡುವೆ ಬಾ.
ಹ್ಞೂ, ಹಂಗೆ ಮಾಡೋದ ಬಿಡಪ್ಪ.
ಹ್ಞೂ ಸರಿ ಕಣ್ ಮಗ, ಮತ್ತೆ ಓಡ್ತೀನಿ ನಾನು.
ಸರಿ ಇರು, ಹೋಗುವೆ ಅಪ್ಪ. ಹ್ಞೂ, ತಗೋ ಕಾಸ.
ಯಾಕವ ಮಡಿಕೋ ಮಡಿಕೋ, ಯಾರು ಬಂದ್ಗಿಂದವ್ರು ಏನು ಅನ್ಕೊಳಕಿಲ್ಲ ನೋಡು, ದುಡ್ಡು ಕೇಳಕ್ಕೆ ಬಂದಿದ್ದಾನೆ ಅನ್ಕೊಳಕಿಲ್ವಾ?
ತಕಪ್ಪ, ಖರ್ಚು ಮಾಡಿ ಸಾವಿರ ರೂಪಾಯಿ ದುಡ್ಡದೆ. ಆಗ್ಲಿಂದ ಅವ್ರು ಕೊಟ್ಟಿದ್ದು ನೂರು ಇನ್ನೂರು ಜೋಡ್ಸ್ ಮಡಿಕೊಂಡಿದೆ, ತಕೋ.
ಏ ಬೇಡ ಬಿಡು, ಬೇಡ ಬಿಡವ, ಮಡಿಕೋ, ನಮ್ದು ಹೆಂಗೋ ನಡೀತದೆ, ತಲೆ ಕೆಡ್ಸ್ಕೊಬೇಡ ಮಡಿಕೋ.
ಕಪ್ಪ ಸಿಕ್ಕಿಲ್ಲ ಕ್ವಾ, ಯಾವ್ದಾರು ಖರ್ಚು ಕಾಯ್ತದೆ. ಹ್ಞೂ, ಸಾಮಾನು ಗಿಮಾನು ತಂದ್ಕೊಡು. ಅದು ಇದು ಇಲ್ದಾನೆ ಹೆಂಗೆ ಹೋಗ್ತಾನೆ ಮಾಡೋದು ಅವ್ವ.
ಬೇಡಕಂದ್ ಬಿಡ್ಲಾ?
ತಕೋ.
ಸರಿ ಮಗ ಆಯಿತು, ನಿಮ್ಮ ಹೊಟ್ಟೆಯವ್ರಿಗೂ ಫೋನ್ ಮಾಡಿ ಹೇಳ್ತೀನಿ ಬಾ ಮತ್ತೆ.
ಹ್ಞೂ ಸರಿಯಪ್ಪ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.